ಕೇಂದ್ರ ಸರ್ಕಾರವು ತಂದಿರುವಂತಹ ಈ ಒಂದು ಯೋಜನೆ ಮುಖಾಂತರ ಪ್ರತಿಯೊಬ್ಬರು ಕೂಡ ಪ್ರತಿ ತಿಂಗಳು ಉಚಿತವಾಗಿ ಮೂರು ಸಾವಿರ ರೂಪಾಯಿ ಅನ್ನುವಂಥದ್ದು ನಿಮ್ಮ ಒಂದು ಖಾತೆಗೆ ಪಡೆದುಕೊಳ್ಳಬಹುದು. ಈ ಒಂದು ಯೋಜನೆ ಮುಖಾಂತರ ಇವಾಗಲೇ ಸಾಕಷ್ಟು ಜನರು ಹಣವನ್ನು ಪಡಿತಾ ಇದ್ದಾರೆ. ಸಾಕಷ್ಟು ಜನಕ್ಕೆ ಈ ಒಂದು ಯೋಜನೆ ಬಗ್ಗೆ ಮಾಹಿತಿ ಅನ್ನೋದು ಇರೋದಿಲ್ಲ. ಅದಕ್ಕೋಸ್ಕರ ನೀವು ಕೂಡ ಈ ಒಂದು ಪ್ರಧಾನಮಂತ್ರಿಯವರ ಒಂದು ಗ್ಯಾರಂಟಿ ಯೋಜನೆಯಾಗಿರುವಂತಹ ಪ್ರತಿ ತಿಂಗಳು ಉಚಿತವಾಗಿ ಮೂರು ಸಾವಿರ ರೂಪಾಯಿ ಸಿಗುವಂತಹ ಯೋಜನೆಯು ಇದರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡಿಕೊಂಡು ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಎಸ್ ಹೌದು ಜನರೇ, ಈ ಒಂದು ಯೋಜನೆಯು ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಒಂದು ಯೋಜನೆಯಾಗಿದ್ದು, ಈ ಒಂದು ಯೋಜನೆಗೆ ನೀವು ಏನಾದರೂ ಅರ್ಜಿಯನ್ನು ಸಲ್ಲಿಸಿದ್ರಿ ಅಂತಂದರೆ ಪ್ರತಿ ತಿಂಗಳು ಕೂಡ ನಿಮ್ಮ ಒಂದು ಖಾತೆಗೆ ಸರ್ಕಾರವು ಮೂರು ಸಾವಿರ ರೂಪಾಯಿಯನ್ನು ಹಾಕ್ತಾ ಬರುತ್ತೆ. ಹಾಗಾದರೆ ಯಾರಿಗೆಲ್ಲ ಈ ಒಂದು ಮೂರು ಸಾವಿರ ರೂಪಾಯಿ ಅನ್ನುವಂಥದ್ದು ಯಾವ ರೀತಿ ಸಿಗುತ್ತೆ ಅಂತ ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲನೇದಾಗಿ ಈ ಒಂದು ಯೋಜನೆಯ ಹೆಸರು ಬಂದ್ಬಿಟ್ಟು ಪ್ರಧಾನ ಮಂತ್ರಿ ಶ್ರಮಯೋಗಿ ಮನಧನ್ ಯೋಜನೆಯಾಗಿದ್ದು, ಈ ಒಂದು ಯೋಜನೆ ಮುಖಾಂತರವೇ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಅನ್ನುವಂಥದ್ದು ಕೇಂದ್ರ ಸರ್ಕಾರವು ಹಾಕ್ತಾ ಇದೆ. ಈ ಒಂದು ಯೋಜನೆ ಮುಖಾಂತರ ನೀವು ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಪಡಿಬೇಕಾದ್ರೆ ಸರ್ಕಾರವು ಇದರದ್ದೇ ಆದ ಒಂದು ಅರ್ಹತೆಗಳನ್ನು ನೀಡಿರುವಂಥದ್ದು. ಮೊದಲನೇದಾಗಿ ನೀವು ಈ ಒಂದು ಯೋಜನೆ ಪ್ರತಿಫಲ ಪಡೆಯಲು ಹದಿನೆಂಟು ವರ್ಷವನ್ನು ಮೇಲ್ಪಟ್ಟಿರಬೇಕಾಗಿರುತ್ತೆ. ಅಂದರೆ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದವರ ಒಳಗಿನವರು ಈ ಒಂದು ಯೋಜನೆಯ ಪ್ರತಿಫಲವನ್ನು ಪಡೆಯಬಹುದಾಗಿರುತ್ತೆ. ಹದಿನೆಂಟು ವರ್ಷ ಮೇಲ್ಪಟ್ಟಿರುವಂತಹ ಎಲ್ಲ ಜನರು ಕೂಡ ಏನು ಮಾಡಬೇಕು ಅಂತಂದರೆ ಈ ಒಂದು ಯೋಜನೆಯಡಿ ಪ್ರತಿ ತಿಂಗಳು ಕೂಡ ನೀವು ಹೂಡಿಕೆಯನ್ನು ಮಾಡಬೇಕಾಗುತ್ತೆ. ಅಂದರೆ ರು ಐವತ್ತೈದು ರೂಪಾಯಿಯನ್ನು ತುಂಬ್ತಾ ಹೋಗಬೇಕಾಗುತ್ತೆ ಪ್ರತಿ ತಿಂಗಳು ಕೂಡ. ಇದನ್ನು ನೀವು ಎಲ್ಲಿವರೆಗೂ ತುಂಬಬೇಕು ಅಂತಂದರೆ ಅರವತ್ತು ವರ್ಷ ಆಗುವವರೆಗೂ ಕೂಡ ಐವತ್ತೈದು ರೂಪಾಯಿ ಅಂತ ತುಂಬ್ತಾ ಹೋದ್ರಿ ಅಂತಂದರೆ ನೀವು ಅರವತ್ತು ವರ್ಷ ಮೇಲ್ಪಟ್ಟ ನಂತರ ನಿಮಗೆ ಪ್ರತಿ ತಿಂಗಳು ಕೂಡ ಸರ್ಕಾರವು ನಿಮ್ಮ ಒಂದು ಅಕೌಂಟಿಗೆ ಮೂರು ಸಾವಿರ ರೂಪಾಯಿ ಅನ್ನೋಂಥದ್ದು ಹಾಕ್ತಾ ಬರುತ್ತೆ. ಇನ್ನು ನಿಮಗೆ ಇವಾಗಲೇ ಇಪ್ಪತ್ತು ವರ್ಷ ಆಗಿದೆ ಸರ್, ನನಗೆ ಇಪ್ಪತ್ತೆರಡು ಆಗಿದೆ, ನನಗೆ ಇಪ್ಪತ್ತೈದು ಆಗಿದೆ, ಈ ಥರ ಇತ್ತು ಅಂತಂದರೆ ಅವಾಗ ಏನಾಗುತ್ತೆ ಅಂತಂದರೆ ಈ ಒಂದು ರು ಐವತ್ತೈದು ರೂಪಾಯಿ ಏನು ಕೊಟ್ಟಿದ್ದಾರೆ ಇದು ಅರವತ್ತೊಂದು ಆಗುತ್ತೆ, ಹಾಗೆ ಎಪ್ಪತ್ತೊಂದು ಆಗುತ್ತೆ, ಹಾಗೆ ಎಂಬತ್ತೊಂದು, ನೂರು ಈ ಥರ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಅಂದರೆ ನಿಮ್ಮ ಒಂದು ಯಾವ ವಯಸ್ಸಿನಲ್ಲಿ ತುಂಬ್ತಾ ಇರ್ತೀರ ಆ ಅಮೌಂಟಿಗೆ ತಕ್ಕಂತೆ ನಿಮಗೆ ಈ ಒಂದು ಅಮೌಂಟನ್ನು ತುಂಬ್ತಾ ಹೋದ್ರಿ ಅಂತಂದರೆ ನೀವು ಕೂಡ ಅರವತ್ತು ವರ್ಷ ಮೇಲ್ಪಟ್ಟ ನಂತರ ಪ್ರತಿ ತಿಂಗಳು ಕೂಡ ಈ ಒಂದು ಸರ್ಕಾರ ಯೋಜನೆಯಡಿ ಮೂರು ಸಾವಿರ ರೂಪಾಯಿ ಅನ್ನೋಂಥದ್ದು ನೀವು ಕೂಡ ಪಡೆಯಬಹುದಾಗಿದೆ. ಅರ್ಹತೆಗಳು ಬಂದುಬಿಟ್ಟು ಹದಿನೆಂಟರಿಂದ ನಲವತ್ತು ವರ್ಷದವರು ಮಾತ್ರ, ಅದರಲ್ಲೂ ಕಾರ್ಮಿಕರು ಮಾತ್ರ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿ ಕಾರ್ಮಿಕರು ಆದಾಯ ಅನ್ನುವಂಥದ್ದು ವರ್ಷಕ್ಕೆ ಹದಿನೈದು ಸಾವಿರಕ್ಕಿಂತ ಕಡಿಮೆ ಇರಬೇಕಾಗುತ್ತೆ. ಇನ್ನು ಟ್ಯಾಕ್ಸ್ ಕಟ್ಟುವ ಹಾಗಿರಬಾರ್ದು. ಅದೇ ರೀತಿ ಇನ್ನಿತರ ಯಾವುದಾದ್ರೂ ಸೌಲಭ್ಯಗಳನ್ನ ಪಡಿತಾ ಇರಬಾರ್ದು. ಈ ಎಲ್ಲ ಅರ್ಹತೆಗಳನ್ನ ಹೊಂದಿದ್ದರೆ ಎಲ್ಲ ಕಾರ್ಮಿಕರು ಕೂಡ ಈ ಒಂದು ಯೋಜನೆಯಡಿ ನೀವು ಅಮೌಂಟನ್ನು ತುಂಬ್ತಾ ಹೋದ್ರಿ ಅಂತಂದರೆ ಅರವತ್ತು ವರ್ಷ ಮೇಲ್ಪಟ್ಟ ನಂತರ ನಿಮಗೆ ಪ್ರತಿ ತಿಂಗಳು ಸರ್ಕಾರವು ಮೂರು ಸಾವಿರ ರೂಪಾಯಿ ಅನ್ನುವಂಥದ್ದು ಹಣ ಆಗ್ತಾ ಬರುತ್ತೆ.
ಈ ರೀತಿಯಾಗಿ ಎಲ್ಲ ಕಾರ್ಮಿಕರು ಈ ಒಂದು ಯೋಜನೆಯಡಿ ಪ್ರತಿ ತಿಂಗಳು ಕೂಡ ಈ ಒಂದು ಸ್ಕೀಮ್ ಮುಖಾಂತರ ಮೂರು ಸಾವಿರ ರೂಪಾಯಿನ ಪಡೆಯಬಹುದಾಗಿದೆ. ಇದರ ಬಗ್ಗೆ ನಿಮಗೆ ಇನ್ನೂ ಕೂಡ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದರ ಬಗ್ಗೆ ನಾನು ವಿಡಿಯೋ ಮಾಡಿ ತಿಳಿಸಲು ಪ್ರಯತ್ನ ಪಡ್ತೀನಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ಮುಂದಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. Thank you.